ದಿನದಿಂದ ದಿನಕ್ಕೆ ಬೆಳಗಾವಿಯ DCC Bank ಚುನಾವಣೆ ಸಾಕಷ್ಟು ರಣರೋಚಕತೆಯನ್ನ ಕೂಡ ಪಡೆದುಕೊಳ್ತಾ ಇರುವಂಥದ್ದು. ಪ್ರಮುಖವಾಗಿ ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಆಗಿರೋದ್ರಿಂದ ಇವತ್ತು ಅಚ್ಚರಿ ಎಂಬಂತೆ ಚನ್ನರಾಜ್ ಹಟ್ಟಿಹೊಳಿ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರ ಪುತ್ರ Rahul Jarkiholi ಮತ್ತು ಜೊತೆಗೆ ರಮೇಶ್ ಜಾರಕಿಹೊಳಿ ಅವರ ಪುತ್ರ Amarnath Jarkiholi ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಿದ್ದಾರೆ. ಗಮನಿಸಬಹುದು, ಸದ್ಯ ನಾನು ಬೆಳಗಾವಿಯ DCC Bank ಮುಂಭಾಗದಲ್ಲಿ ಇರುವಂಥದ್ದು. ಸಾಕಷ್ಟು ಅಭಿಮಾನಿಗಳಿರ್ಬೋದು, ಬೆಂಬಲಿಗರು ಕೂಡ ಈಗ ಆಗಮಿಸಿರುವಂಥದ್ದು. ಪ್ರಮುಖವಾಗಿ ದಿನದಿಂದ ದಿನಕ್ಕೆ ಬೆಳಗಾವಿಯ DCC Bank ರಣ ರೋಚಕತೆಯನ್ನ ಪಡೆದುಕೊಳ್ತಾ ಇರುವಂಥದ್ದು. ಕಳೆದ ನಾಲ್ಕು ತಿಂಗಳಿಂದ ಅಧಿಕಾರದ ಗದ್ದಿಗೆಯನ್ನ ಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಜಾರಕಿಹೊಳಿ ಕುಟುಂಬ ಸಾಕಷ್ಟು ಕಸರತ್ತನ್ನ ಕೂಡ ಈಗ ಮಾಡ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ಗಳನ್ನ, ರಣತಂತ್ರಗಳನ್ನ ಕೂಡ ಈಗ ಮಾಡ್ತಿರುವಂಥದ್ದು. ಇವತ್ತು DCC Bank ಚುನಾವಣೆ ಅಖಾಡಕ್ಕೆ ಅಂದ್ರೆ ಕೊನೆಯ ದಿನ ಆಗಿರೋದ್ರಿಂದ ಇವತ್ತು ನಾಮಪತ್ರ ಸಲ್ಲಿಕೆ ಕೊನೆಯ ದಿನ ಆಗಿರುವಂಥದ್ದು. ಹಾಗಾಗಿ ಸಾಕಷ್ಟು ಅಭ್ಯರ್ಥಿಗಳು ಇವತ್ತು ನಾಮಪತ್ರ ಸಲ್ಲಿಕೆಯನ್ನ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿಯ ತಾಲೂಕಿನಿಂದ ಸತೀಶ್ ಜಾರಕಿಹೊಳಿ ಅವರ ಪುತ್ರ Rahul Jarkiholi ಸ್ಪರ್ಧೆ ಮಾಡ್ತಾರೆ. ಜೊತೆಗೆ ಇತರೆ ಕ್ಷೇತ್ರದಿಂದ ಚನ್ನರಾಜ್ ಹಟ್ಟಿಹೊಳಿ ಅಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಇವತ್ತು ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಿರುವಂಥದ್ದು. ಜೊತೆಗೆ ಆ ಗೋಕಾಕ್ನಿಂದ Amarnath Jarkiholi ಅವರು ಸ್ಪರ್ಧೆ ಮಾಡ್ತಾರೆ. ಮತ್ತೊಂದು ಕಡೆ ಅದರ ಕ್ಷೇತ್ರದಿಂದ ಈರಣ್ಣ ಕಡಾಡಿ, ರಾಜ್ಯಸಭಾ ಸದಸ್ಯ ಆಗಿರುವಂತಹ ಈರಣ್ಣ ಕಡಾಡಿ ಅವರು ಕೂಡ ಈ ಒಂದು ಚುನಾವಣೆಗೆ ಏನು ಸ್ಪರ್ಧೆ ಮಾಡಲಿದ್ದಾರೆ. ಅವರು ಕೂಡ ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಸಹಕಾರ ಕ್ಷೇತ್ರದಲ್ಲಿ ವಿರೋಧಿ ಬಣಗಳು ಏನು ರಚನೆ ಆಗದಿದ್ದಂತೆ ಜಾರಕಿಹೊಳಿ ಬ್ರದರ್ಸ್ ಕೂಡ ಸದ್ಯ ಈಗ ಅಲರ್ಟ್ ಆಗಿರುವಂಥದ್ದು. ಚುನಾವಣೆ ಅಖಾಡಕ್ಕೆ ತಮ್ಮ ಏನು ಕುಟುಂಬದ ಇಬ್ಬರು ಸದಸ್ಯರನ್ನ ಕಣಕ್ಕೆ ಇಳಿಸೋದಕ್ಕೆ ಕೂಡ ಈಗ ಪ್ಲಾನ್ ಅನ್ನ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲಿ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಪುತ್ರ ಮತ್ತು ರಮೇಶ್ ಜಾರಕಿಹೊಳಿ ಅವರ ಪುತ್ರ ಈಗಾಗಲೇ ಸ್ಪರ್ಧೆ ಕೂಡ ಮಾಡಿರುವಂಥದ್ದು ಗಮನಿಸಬಹುದು. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಲಾಗಿರುವಂಥದ್ದು. ಇವತ್ತು ಬಾಲ್ಚಂದ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಒಂದು ಪೆನಾಲ್ನಿಂದ ಈಗಾಗಲೇ ಏನು ನಾಮಪತ್ರ ಸಲ್ಲಿಕೆಗೆ ಮುಂದಾಗಿರುವಂಥದ್ದು. ಈಗಾಗಲೇ ನಾವು ಹನ್ನೆರಡು ಸ್ಥಾನಗಳನ್ನು ಗೆದ್ದು ಬೀಗ್ತೇವೆ ಅನ್ನೋ ನಿಟ್ಟಿನಲ್ಲಿ ಜಾರಕಿಹೊಳಿ ಬ್ರದರ್ಸ್ ವಿಶ್ವಾಸದಲ್ಲಿದ್ರೆ, ಮತ್ತೊಂದೆಡೆ ಅವರಿಗೆ ಟಕ್ಕರನ್ನ ಕೊಡಬೇಕು, ಈ ಈ ಚುನಾವಣೆಯಲ್ಲಿ ಕೂಡ ಅವರಿಗೆ ಹೀನಾಯವನ್ನ ಹೀನಾಯವಾಗಿ ಸೋಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ವಿರೋಧಿ ಬಣಗಳು ಸಾಕಷ್ಟು ತಂತ್ರ ಪ ಪ್ರತಿತಂತ್ರಗಳನ್ನು ಮಾಡ್ತಿದ್ದಾರೆ. ಅದರಲ್ಲಿ ಇದರಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಿರುವಂಥದ್ದು. ಇವತ್ತು ಸಂಜೆವರೆಗೆ ಸ್ಪಷ್ಟವಾದಂಥ ಚಿತ್ರಣ ಯಾವ ಪ್ಯಾನೆಲ್ ಗೆಲ್ಲತ್ತೆ ಅನ್ನೋದು ಗೆಲ್ಲತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಂಜೆವರೆಗೂ ಕೂಡ ಸ್ಪಷ್ಟವಾದಂಥ ಚಿತ್ರಣ ಕೂಡ ಮೂಡಿ ಬರುತ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತ ಜೊತೆ ಮೈಲಾರಿ ಪಡಾತ್, republic Kannada, ಬೆಳಗಾವಿ.
ಬೆಳಗಾವಿಯ ಡಿಸಿಸಿ ಬ್ಯಾಂಕ್ಗೆ ಇವತ್ತು ನಾಮಪತ್ರ ಸಲ್ಲಿಸುವುದಕ್ಕೆ ಕಡೆಯ ದಿನ ಆಗಿರುವುದರಿಂದ ಇವತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಆಗಿರುವಂಥ M L C Channaraj Hattiholi ಸೇರಿದಂತೆ ಜಾರಕಿಹೊಳಿ ಅವರ ಪುತ್ರ Rahul Jarkiholi ಜೊತೆಗೆ ರಮೇಶ್ ಜಾರಕಿಹೊಳಿ ಅವರ ಪುತ್ರ Amarnath Jarkiholi ಅವರು ಇವತ್ತು ನಾಮಪತ್ರ ಸಲ್ಲಿಕೆಯನ್ನು ಮಾಡ್ತಿರುವಂಥದ್ದು. ಸದ್ಯ ನಾನು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಮುಂಭಾಗದಲ್ಲಿ ಇರುವಂಥದ್ದು. ಪ್ರಮುಖವಾಗಿ ಇವತ್ತು ಕೂಡ ಘಟಾನಿ ಘಟಿಗಳು ಇಲ್ಲಿ ಒಂದು ಸ್ಪರ್ಧೆಗೆ ಮುಂದಾಗಿರುವಂಥದ್ದು. ಶಾಸಕರು ಮಾಜಿ ಶಾಸಕರ ನಡುವೆ ಈ ಒಂದು ಸ್ಪರ್ಧೆ ಸಾಕಷ್ಟು ಜಿದ್ದಿಗೆ ಕಾರಣ ಆಗಿರುವಂಥದ್ದು. ಮೊದಲಿಗೆ ಇದು ರಮೇಶ್ ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನೋ ನಿಟ್ಟಿನಲ್ಲಿ ಸ್ಪರ್ಧೆ ಏರ್ಪಟ್ಟಿತ್ತು. ಆದರೆ ಎಲ್ಲೋ ಒಂದು ಕಡೆ ರಮೇಶ್ ಕತ್ತಿ ರಮೇಶ್ ಕತ್ತಿ ಅವರು ಸೈಲೆಂಟ್ ಆಗಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಇವತ್ತು ಬೆಳಗಾವಿ ತಾಲೂಕಿನಿಂದ Rahul Jarkiholi ಅವರ ಏನು Rahul ಜಾರಕಿ ಸ್ಪರ್ಧೆ Rahul Jarkiholi ಅವರು ಸ್ಪರ್ಧೆ ಮಾಡಿದ್ರೆ ಗೋಕಾಕ್ನಿಂದ Amarnath Jarkiholi ಅವರು ಸ್ಪರ್ಧೆ ಮಾಡ್ತಾರೆ. ಪ್ರಮುಖವಾಗಿ ಅದರ್ಸ್ ಕ್ಷೇತ್ರದಿಂದ ಇವತ್ತು ಚನ್ನರಾಜ್ ಹಟ್ಟಿಹೊಳಿ ಕೂಡ ಸ್ಪರ್ಧೆ ಮಾಡ್ತಿರುವಂಥದ್ದು. ಹೀಗಾಗಿ ಸಾಕಷ್ಟು ಕುತೂಹಲಕ್ಕೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಸಾಕ್ಷಿ ಆಗ್ತಿರುವಂಥದ್ದು. ಈ ಒಂದು ಚುನಾವಣೆಯಲ್ಲಿ ಗೆದ್ದು ಬೀಗಬೇಕು, ಅಧಿಕಾರದ ಗದ್ದಿಗೆಯನ್ನು ಹಿಡಬೇಕು ಅನ್ನೋ ನಿಟ್ಟಿನಲ್ಲಿ ಜಾರಕಿಹೊಳಿ ಬ್ರದರ್ಸ್ ತಂತ್ರವನ್ನ ಮಾಡ್ತಿದ್ರೆ ಅವರಿನ ಆ ಅಧಿಕಾರದಿಂದ ಹೊರಗಿಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ವಿರೋಧಿಗಳು ಕೂಡ ಸಾಕಷ್ಟು ಪ್ರತಿತಂತ್ರವನ್ನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic kannada, ಬೆಳಗಾವಿ. ದಿನದಿಂದ ದಿನಕ್ಕೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಾಕಷ್ಟು ರಣರೋಚಕತೆಯನ್ನ ಕೂಡ ಪಡೆದುಕೊಳ್ತಾ ಇರುವಂಥದ್ದು. ಪ್ರಮುಖವಾಗಿ ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಆಗಿರೋದ್ರಿಂದ ಇವತ್ತು ಅಚ್ಚರಿ ಎಂಬಂತೆ ಚನ್ನರಾಜ್ ಹಟ್ಟಿಹೊಳಿ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರ ಪುತ್ರ Rahul Jarkiholi ಮತ್ತು ಜೊತೆಗೆ ರಮೇಶ್ ಜಾರಕಿಹೊಳಿ ಅವರ ಪುತ್ರ Amarnath Jarkiholi ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಿದ್ದಾರೆ. ಗಮನಿಸಬಹುದು, ಸದ್ಯ ನಾನು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಮುಂಭಾಗದಲ್ಲಿ ಇರುವಂಥದ್ದು. ಸಾಕಷ್ಟು ಅಭಿಮಾನಿಗಳಿರ್ಬೋದು, ಬೆಂಬಲಿಗರು ಕೂಡ ಈಗ ಆಗಮಿಸಿರುವಂಥದ್ದು. ಪ್ರಮುಖವಾಗಿ ದಿನದಿಂದ ದಿನಕ್ಕೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ರಣ ರೋಚಕತೆಯನ್ನ ಪಡೆದುಕೊಳ್ತಾ ಇರುವಂಥದ್ದು. ಕಳೆದ ನಾಲ್ಕು ತಿಂಗಳಿಂದ ಅಧಿಕಾರದ ಗದ್ದಿಗೆಯನ್ನ ಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಜಾರಕಿಹೊಳಿ ಕುಟುಂಬ ಸಾಕಷ್ಟು ಕಸರತ್ತನ್ನ ಕೂಡ ಈಗ ಮಾಡ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ಗಳನ್ನ, ರಣತಂತ್ರಗಳನ್ನ ಕೂಡ ಈಗ ಮಾಡ್ತಿರುವಂಥದ್ದು. ಇವತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆ ಅಖಾಡಕ್ಕೆ ಅಂದ್ರೆ ಕೊನೆಯ ದಿನ ಆಗಿರೋದ್ರಿಂದ ಇವತ್ತು ನಾಮಪತ್ರ ಸಲ್ಲಿಕೆ ಕೊನೆಯ ದಿನ ಆಗಿರುವಂಥದ್ದು. ಹಾಗಾಗಿ ಸಾಕಷ್ಟು ಅಭ್ಯರ್ಥಿಗಳು ಇವತ್ತು ನಾಮಪತ್ರ ಸಲ್ಲಿಕೆಯನ್ನ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿಯ ತಾಲೂಕಿನಿಂದ ಸತೀಶ್ ಜಾರಕಿಹೊಳಿ ಅವರ ಪುತ್ರ Rahul Jarkiholi ಸ್ಪರ್ಧೆ ಮಾಡ್ತಾರೆ. ಜೊತೆಗೆ ಇತರೆ ಕ್ಷೇತ್ರದಿಂದ ಚನ್ನರಾಜ್ ಹಟ್ಟಿಹೊಳಿ ಅಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಇವತ್ತು ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಿರುವಂಥದ್ದು. ಜೊತೆಗೆ ಆ ಗೋಕಾಕ್ನಿಂದ Amarnath Jarkiholi ಅವರು ಸ್ಪರ್ಧೆ ಮಾಡ್ತಾರೆ. ಮತ್ತೊಂದು ಕಡೆ ಅದರ ಕ್ಷೇತ್ರದಿಂದ ಈರಣ್ಣ ಕಡಾಡಿ, ರಾಜ್ಯಸಭಾ ಸದಸ್ಯ ಆಗಿರುವಂತಹ ಈರಣ್ಣ ಕಡಾಡಿ ಅವರು ಕೂಡ ಈ ಒಂದು ಚುನಾವಣೆಗೆ ಏನು ಸ್ಪರ್ಧೆ ಮಾಡಲಿದ್ದಾರೆ. ಅವರು ಕೂಡ ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಸಹಕಾರ ಕ್ಷೇತ್ರದಲ್ಲಿ ವಿರೋಧಿ ಬಣಗಳು ಏನು ರಚನೆ ಆಗದಿದ್ದಂತೆ ಜಾರಕಿಹೊಳಿ ಬ್ರದರ್ಸ್ ಕೂಡ ಸದ್ಯ ಈಗ ಅಲರ್ಟ್ ಆಗಿರುವಂಥದ್ದು. ಚುನಾವಣೆ ಅಖಾಡಕ್ಕೆ ತಮ್ಮ ಏನು ಕುಟುಂಬದ ಇಬ್ಬರು ಸದಸ್ಯರನ್ನ ಕಣಕ್ಕೆ ಇಳಿಸೋದಕ್ಕೆ ಕೂಡ ಈಗ ಪ್ಲಾನ್ ಅನ್ನ ಮಾಡಿರುವಂಥ. ಆ ನಿಟ್ಟಿನಲ್ಲಿ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಪುತ್ರ ಮತ್ತು ರಮೇಶ್ ಜಾರಕಿಹೊಳಿ ಅವರ ಪುತ್ರ ಈಗಾಗಲೇ ಸ್ಪರ್ಧೆ ಕೂಡ ಮಾಡಿರುವಂಥದ್ದು ಗಮನಿಸಬಹುದು. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗಿರುವಂಥದ್ದು. ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಒಂದು ಪೆನಾಲ್ನಿಂದ ಈಗಾಗಲೇ ಏನು ನಾಮಪತ್ರ ಸಲ್ಲಿಕೆಗೆ ಮುಂದಾಗಿರುವಂಥದ್ದು. ಈಗಾಗಲೇ ನಾವು ಹನ್ನೆರಡು ಸ್ಥಾನಗಳನ್ನು ಗೆದ್ದು ಬೀಗ್ತೇವೆ ಅನ್ನೋ ನಿಟ್ಟಿನಲ್ಲಿ ಜಾರಕಿಹೊಳಿ ಬ್ರದರ್ಸ್ ವಿಶ್ವಾಸದಲ್ಲಿದ್ದರೆ, ಮತ್ತೊಂದೆಡೆ ಅವರಿಗೆ ಟಕ್ಕರನ್ನು ಕೊಡಬೇಕು, ಈ ಈ ಚುನಾವಣೆಯಲ್ಲಿ ಕೂಡ ಅವರಿಗೆ ಹೀನಾಯವನ್ನ ಹೀನಾಯವಾಗಿ ಸೋಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ವಿರೋಧಿ ಬಣಗಳು ಸಾಕಷ್ಟು ತಂತ್ರ ಪ ಪ್ರತಿತಂತ್ರಗಳನ್ನು ಮಾಡ್ತಿದ್ದಾರೆ. ಅದರಲ್ಲಿ ಇದರಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಿರುವಂಥದ್ದು. ಇವತ್ತು ಸಂಜೆವರೆಗೆ ಸ್ಪಷ್ಟವಾದಂಥ ಚಿತ್ರಣ ಯಾವ ಪ್ಯಾನೆಲ್ ಗೆಲ್ಲತ್ತೆ ಅನ್ನೋದು ಗೆಲ್ಲತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಂಜೆವರೆಗೂ ಕೂಡ ಸ್ಪಷ್ಟವಾದಂಥ ಚಿತ್ರಣ ಕೂಡ ಮೂಡಿ ಬರುತ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತ ಜೊತೆ ಮೈಲಾರಿ ಪಡಾತ್, republic Kannada, ಬೆಳಗಾವಿ. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ಗೆ ಇವತ್ತು ನಾಮಪತ್ರ ಸಲ್ಲಿಸುವುದಕ್ಕೆ ಕಡೆಯ ದಿನ ಆಗಿರುವುದರಿಂದ ಇವತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಆಗಿರುವಂಥ M L C Channaraj Hattiholi ಸೇರಿದಂತೆ ಜಾರಕಿಹೊಳಿ ಅವರ ಪುತ್ರ Rahul Jarkiholi ಜೊತೆಗೆ ರಮೇಶ್ ಜಾರಕಿಹೊಳಿ ಅವರ ಪುತ್ರ Amarnath Jarkiholi ಅವರು ಇವತ್ತು ನಾಮಪತ್ರ ಸಲ್ಲಿಕೆಯನ್ನು ಮಾಡ್ತಿರುವಂಥದ್ದು. ಸದ್ಯ ನಾನು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಮುಂಭಾಗದಲ್ಲಿ ಇರುವಂಥದ್ದು. ಪ್ರಮುಖವಾಗಿ ಇವತ್ತು ಕೂಡ ಘಟಾನಿ ಘಟಿಗಳು ಇಲ್ಲಿ ಒಂದು ಸ್ಪರ್ಧೆಗೆ ಮುಂದಾಗಿರುವಂಥದ್ದು. ಶಾಸಕರು ಮಾಜಿ ಶಾಸಕರ ನಡುವೆ ಈ ಒಂದು ಸ್ಪರ್ಧೆ ಸಾಕಷ್ಟು ಜಿದ್ದಿಗೆ ಕಾರಣ ಆಗಿರುವಂಥದ್ದು. ಮೊದಲಿಗೆ ಇದು ರಮೇಶ್ ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನೋ ನಿಟ್ಟಿನಲ್ಲಿ ಸ್ಪರ್ಧೆ ಏರ್ಪಟ್ಟಿತ್ತು. ಆದರೆ ಎಲ್ಲೋ ಒಂದು ಕಡೆ ರಮೇಶ್ ಕತ್ತಿ ರಮೇಶ್ ಕತ್ತಿ ಅವರು ಸೈಲೆಂಟ್ ಆಗಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಇವತ್ತು ಬೆಳಗಾವಿ ತಾಲೂಕಿನಿಂದ Rahul Jarkiholi ಅವರ ಏನು Rahul ಜಾರಕಿ ಸ್ಪರ್ಧೆ Rahul Jarkiholi ಅವರು ಸ್ಪರ್ಧೆ ಮಾಡಿದ್ರೆ, ಆ ಗೋಕಾಕ್ನಿಂದ Amarnath Jarkiholi ಅವರು.